ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಪ್ರಯುಕ್ತ ಜಲಯೋಗದ ಮಹತ್ವ ಕುರಿತು ಬೆಳಗಾವಿಯ ನಗರ ಸೇರಿದಂತೆ ಜಿಲ್ಲೆಯಾದ್ಯಂತ ಜಾಗೃತಿ ಮೂಡಿಸಲು ಮುಂದಾಗಿದ್ದು, ಈ ನಿಟ್ಟಿನಲ್ಲಿ ಹಲವು ವಿಶೇಷ ಕಾರ್ಯಕ್ರಮಗಳನ್ನು ಆಯುರ್ವೇದ ಮಹಾವಿದ್ಯಾಲಯಗಳು ಏರ್ಪಡಿಸುತ್ತಿವೆ. ಈ ಕುರಿತು ಒಂದು ವರದಿ.
ಇತ್ತೀಚಿನ ಯಾಂತ್ರಿಕ ಬದುಕಿನಲ್ಲಿ ಪ್ರತಿಯೊಬ್ಬರೂ ಮಾನಸಿಕ ಒತ್ತಡಕ್ಕೆ ಒಳಗಾಗುತ್ತಿದ್ದು, ಅದರಿಂದ ಹೊರಬರಲು ಯೋಗಾಭ್ಯಾಸ ನೆರವಾಗಲಿದೆ. ಇತ್ತೀಚೆಗೆ ಈ ವಿಷಯ ಪ್ರತಿಯೊಬ್ಬರಿಗೂ ಮನವರಿಕೆಯಾಗಿದೆ. ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳಲು ಎಲ್ಲ ವಯೋಮಾನದವರು ಯೋಗಾಭ್ಯಾಸ ಮಾಡುವತ್ತ ಹೆಚ್ಚು ಗಮನ ಹರಿಸುತ್ತಿದ್ದಾರೆ. ಯೋಗದ ಮಹತ್ವ ಇತ್ತೀಚೆಗಿನ ವರ್ಷದಲ್ಲಿ ಹೆಚ್ಚು ಜಾಗೃತಿಯಾಗುತ್ತಿದೆ. ಬೆಳಗಾವಿ ಜಿಲ್ಲೆಯಲ್ಲಿ ಯೋಗದ ಜೊತೆಗೆ ಜಲಯೋಗದ ಮಹತ್ವದ ಅರಿವು ಮೂಡಿಸುವ ಪ್ರಯತ್ನ ನಡೆಸಲಾಗುತ್ತಿದೆ. ನಗರದ ಈಜುಕೊಳದಲ್ಲಿ ವಿಶೇಷ ಚೇತನರು ಸೇರಿದಂತೆ ಯುವಕ ಯುವತಿಯರು ಮಕ್ಕಳಿಗೆ ಈಜುವಿಕೆಯ ಜೊತೆಗೆ ಜಲಯೋಗದ ವಿವಿಧ ಬಗೆಯ ಆಸನಗಳನ್ನು ಹೇಳಿಕೊಡಲಾಗುತ್ತಿದೆ. ತರಬೇತಿದಾರ ವಿಕಾಸ ಕಲಗಡಗಿ ಯೋಗ ಆಸಕ್ತರಿಗೆ ಪ್ರತಿನಿತ್ಯ ತರಬೇತಿ ನೀಡುತ್ತಿದ್ದಾರೆ. ಜಲಯೋಗದಲ್ಲಿ ಸಾಧನೆ ಮಾಡಿದ ಅನೇಕ ಯೋಗಾಪಟುಗಳು ರಾಷ್ಟ್ರಮಟ್ಟದಲ್ಲಿ ಸಾಧನೆ ಮಾಡಿ ಗಮನ ಸೆಳೆದಿದ್ದಾರೆ. ಬೆಳಗಾವಿಯ ಯೋಗ ತರಬೇತುದಾರ ವಿಕಾಸ ಕಲಗಡಗಿ ಯೋಗದಿಂದ ದೈಹಿಕ ಮಾನಸಿಕ ಸದೃಢತೆ ಸಾಧಿಸಲು ಸಾಧ್ಯವಾಗಲಿದೆ. ವಿಶೇಷವಾಗಿ ಜಲಯೋಗ ಮಾಡುವುದರಿಂದ ಇನ್ನೂ ಉತ್ತಮ ಆರೋಗ್ಯ ಪಡೆಯಲು ಅನುಕೂಲವಾಗಲಿದೆ ಎಂದರು.
हम तकरीबन 100 से भी ज्यादा अधिक लोग यहाँ पे 1 घंटा विविध प्रकार के जो आसन रहते हैं वो सब हम पानी में करवा के दिखाते हैं। और मुझे इस बात का बहुत खुशी है कि हर बरस इसकी संख्या बढ़ती जा रही है और काफी बच्चों लोगों ने हमें बहुत अच्छा उसका कि नहीं सहयोग दिया है। और पानी में जो योगा करेगा उसका जो करेगा उसी को उसका स्वाद पता चलेगा।
ಮಹಿಳಾ ಯೋಗಾಪಟು ರಾಖಿ ಸಚಿನ ಕುಲಕರ್ಣಿ ಜಲಯೋಗದಲ್ಲಿ ತಾವು ತೊಡಗಿಸಿಕೊಂಡಿದ್ದು ಉಸಿರಾಟ ಪ್ರಕ್ರಿಯೆ ಸುಗಮಗೊಳ್ಳುತ್ತಿದೆ. ಯೋಗ ಮಾಡುವುದರಿಂದ ಮಹಿಳೆಯರಲ್ಲಿ ಸಾಕಷ್ಟು ಒತ್ತಡ ನಿವಾರಣೆ ಸಾಧ್ಯವಾಗಲಿದೆ ಎಂದರು.
बच्चों के और बड़ों के मिलकर योगा के डेमोन्स्ट्रेशंस होते हैं, जिसमें 6 साल से लेके 60 साल तक के पार्टिसिपेंट्स हैं। उसमें अलग अलग तरह के आसन करके दिखाए जाते हैं। योगा से हमारी फेफड़ों की ताकत बढ़ती है, हमारी श्वसन की क्षमता बढ़ती है, महिलाओं में हार्मोन्स बैलेंस होते हैं।
ಬೆಳಗಾವಿಯ ಕೆಎಲ್ಇ ಆಯುರ್ವೇದ ಮಹಾವಿದ್ಯಾಲಯದ ಪ್ರಾಚಾರ್ಯ ಡಾಕ್ಟರ್ ಸುಹಾಸ್ ಕುಮಾರ್ ಶೆಟ್ಟಿ ಪ್ರತಿನಿತ್ಯ ಯೋಗವನ್ನು ಅಳವಡಿಸಿಕೊಳ್ಳುವುದರಿಂದ ದೈಹಿಕ, ಮಾನಸಿಕ ಹಾಗೂ ಆಧ್ಯಾತ್ಮಿಕ ಆರೋಗ್ಯ ಕಾಪಾಡಲು ಸಾಧ್ಯ ಎಂದರು.
ಇತ್ತೀಚಿನ ದಿನಗಳಲ್ಲಿ ತುಂಬಾನೇ ಎಲ್ಲರಿಗೂ ಸ್ಟ್ರೆಸ್ ಇರುವಂತದ್ದು, ಟೆನ್ಷನ್ ಇರುವಂತದ್ದು, ನಾನ್ ಕಮ್ಯುನಿಕೇಬಲ್ ಅಥವಾ ಲೈಫ್ ಸ್ಟೈಲ್ ಡಿಸಾರ್ಡರ್ಸ್ ಏನಿದೆ ಸಾಕಷ್ಟು ಜಾಸ್ತಿ ಆಗ್ತಾ ಇದೆ. ಇದಕ್ಕೆಲ್ಲ ತಡೆಗಟ್ಟಲು ಅಥವಾ ಪ್ರಿವೆನ್ಷನ್ ಮಾಡಲು ಒಂದು ಸುಲಭ ಅಥವಾ ಅದು ಪರಿಣಾಮಕಾರಿ ಉಪಾಯ ಏನಂದ್ರೆ ಯೋಗವನ್ನು ನಾವು ನಿತ್ಯ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವಂಥದ್ದು.
ಶಹಾಪುರ ಆಯುರ್ವೇದ ಮಹಾವಿದ್ಯಾಲಯದ ಯೋಗ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ಸಂದೀಪ ಸಗರೆ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಪ್ರಯುಕ್ತ ಮಹಾವಿದ್ಯಾಲಯದಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಇದರ ಜೊತೆಗೆ 2 ಹಳ್ಳಿಗಳಲ್ಲಿ ಯೋಗ ಹೇಳಿಕೊಡಲಾಗುವುದು ಎಂದು ತಿಳಿಸಿದರು.
ನಮ್ಮ ಕಾಲೇಜಿನಲ್ಲಿ ಬೆಳಗ್ಗೆ ಯೋಗ ಕ್ಲಾಸಸ್ 2006ರಿಂದ ನಡೀತಾ ಇದೆ. ದಿನಾಲೂ ಒಂದು 50 ಜನ ಯೋಗ ಪಾರ್ಟಿಸಿಪೆಂಟ್ಸ್ ಇರ್ತಾರೆ. ಸೊ ಅವರಿಗಾಗಿ ಒಂದು ಬೇರೆ ಯೋಗ ಕಾಂಪಿಟೇಷನ್, ಅದೇ ರೀತಿ ಭರತನಾಟ್ಯ ಯೋಗ, ಸೋಲೋ ರಿದಮಿಕ್ ಯೋಗ, ರಂಗೋಲಿ ಯೋಗ ಕೂಡ ನಾವು ಈ ವರ್ಷ ಆಯೋಜಿಸಿದ್ದೇವೆ.
ಒಟ್ಟಾರೆ ಯೋಗದಿಂದ ಮಾನಸಿಕ, ದೈಹಿಕ, ಆಧ್ಯಾತ್ಮಿಕವಾಗಿ ಸದೃಢರಾಗಲು ಸಾಧ್ಯವಾಗಲಿದೆ ಎಂಬುದನ್ನು ಜನತೆ ಇತ್ತೀಚೆಗಿನ ವರ್ಷದಲ್ಲಿ ಅರಿತುಕೊಳ್ಳುತ್ತಿದ್ದಾರೆ.